ರಕ್ತ ಚಂದ್ರಗ್ರಹಣದ ವಿಚಾರಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ಗಳನ್ನು ನಾನು ನಿಮಗೆ ಕೊಡ್ತಾ ಇದ್ದೆ. ಆಮೇಲೆ ಬೇರೆ ಬೇರೆ ಭಾಗದಲ್ಲಿ ಸದ್ಯ ಈಗ ಚಂದ್ರ ಹೇಗೆ ಗೋಚರಿಸ್ತಾ ಇದ್ದಾನೆ, ಆಮೇಲೆ ಈ ರಕ್ತ ಚಂದ್ರ ಗ್ರಹಣ ಅಂದ್ರೆ ಏನು, ಇದ್ರ ವಿಶೇಷತೆ ಏನು, ಈ ಬಾರಿ ಮಿಸ್ ಆದರೆ ಇನ್ನು ಮೂರು ವರ್ಷ ಕೂಡ ನಾವು ವೇಟ್ ಮಾಡಬೇಕಾಗತ್ತೆ. ಅಂದರೆ ಎರಡು ಸಾವಿರದ ಇಪ್ಪತ್ತೆಂಟು ಡಿಸೆಂಬರ್ ಮೂವತ್ತೊಂದಕ್ಕೆ ಮತ್ತೆ ಈ ಥರದ ಒಂದು ರಕ್ತ ಚಂದ್ರಗ್ರಹಣ ಸಂಭವಿಸುತ್ತೆ. ಆಮೇಲೆ ಬೇರೆ ಬೇರೆ ಭಾಗದಿಂದ ಬೆಂಗಳೂರು, ಮುಂಬೈ, ಯು ಎ ಇ, ಆಮೇಲೆ ದಾವಣಗೆರೆ, ಧಾರವಾಡ ಆ ಭಾಗದಲ್ಲೆಲ್ಲ ಚಂದ್ರ ಹೇಗೆ ಕಾಣಿಸ್ತಾ ಇದ್ದಾನೆ ಇದೆಲ್ಲ ಕೂಡ ನಾವು ನೋಡ್ತಾ ಇದ್ವಿ. ಈಗ ಆಲ್ರೆಡಿ ಜನ ಇದನ್ನು ವೀಕ್ಷಿಸ್ತಾ ಇದ್ದಾರೆ. ಆಮೇಲೆ ಒಂದು ಗಂಟೆ ಇಪ್ಪತ್ತೆರಡು ನಿಮಿಷಗಳ ಕಾಲ ಕೂಡ ಈ ಒಂದು ರಕ್ತ ಚಂದ್ರಗ್ರಹಣ ಇವತ್ತು ಗೋಚರ ಆಗುವಂಥದ್ದು. ಆಗಸದಲ್ಲಿ ಸದ್ಯ ನೆರಳು ಬೆಳಕಿನ ಆಟ ಶುರುವಾಗಿದೆ. ಗ್ರಹಣ ಅಂತಂದರೆ ಈ ಎಕ್ಲಿಪ್ಸ್ ಅಂತ ಏನು ಸಹಜವಾಗಿ ಕರಿತೀವಿ, ಖಗೋಳದ ಸಾಮಾನ್ಯ ಪ್ರಕ್ರಿಯೆ ಅಂದರೆ ಆಸ್ಟ್ರೋನಾಮಿಕಲ್ ಪ್ರೋಸೆಸ್ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಅದಕ್ಕೆ ನಾನು ಹೇಳ್ತಾ ಇದ್ದಿದ್ದು ವೈಜ್ಞಾನಿಕವಾಗಿ ಇದನ್ನು ಬಣ್ಣಿಸುವಂಥ ರೀತಿಯೇ ಬೇರೆ. ಯಾಕಂತಂದರೆ ಸೈಂಟಿಸ್ಟ್ಗಳ ಪ್ರಕಾರ ಇದು ಒಂದು ಸಾಮಾನ್ಯ ಪ್ರಕ್ರಿಯೆ ಅಷ್ಟೇ, ಪ್ರೊಸೀಜರ್ ಅಂತ. ಆದರೆ ಧಾರ್ಮಿಕ ದೃಷ್ಟಿಕೋನದಿಂದ ನೋಡಿದಂಥ ಸಂದರ್ಭದಲ್ಲಿ ಗ್ರಹಣ ಇದೆಯಲ್ಲ ಅದು ಅಶುಭ ಅಂತ ಜ್ಯೋತಿಷಿಗಳು ಹೇಳ್ತಾರೆ. ಇವತ್ತು ರಾಹುಗ್ರಸ್ತ ಚಂದ್ರಗ್ರಹಣ ಏನಿದೆ ಭಾರತದಲ್ಲಿ ಗೋಚರ ಆಗ್ತಾ ಇದೆ. ಇದು ಗ್ರಹಣದ ಒಂದಷ್ಟು ಆಚರಣೆಗಳು ಮುಂಚೆಯಿಂದಲೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ, ಅದನ್ನು ಈಗಲೂ ಕೂಡ ಮಾಡ್ತಾ ಇದ್ದಾರೆ, ಮುಂದುವರಿಸ್ತಾರೆ. ಹಾಗಾಗಿನೇ ಒಂದಷ್ಟು ದೇವಸ್ಥಾನಗಳನ್ನು ಬಂದ್ ಮಾಡಿರ್ತಾರೆ. ಆಮೇಲೆ ನೋಡಿ, ಎಲ್ಲ ದೇವಸ್ಥಾನಗಳು ಅಂತಲ್ಲ, ಈಗ ಆಲ್ರೆಡಿ ಈಗ ಮುಜರಾಯಿ ಇಲಾಖೆಯಿಂದ ಏನು ಗೈಡ್ಲೈನ್ಸ್ ಇಲ್ಲ, ಸೂಚನೆ ಇಲ್ಲ, ಈ ಥರ ಎಲ್ಲರೂ ಕ್ಲೋಸ್ ಮಾಡಬೇಕು ಅಥವಾ ಓಪನ್ ಮಾಡಬೇಕು ಆ ಥರದ್ದು ಏನಿಲ್ಲ. ಯಾರ್ಯಾರು ಇದನ್ನು ಮುಂಚೆಯಿಂದ ಮಾಡ್ಕೊಂಡು ಬಂದಿರ್ತಾರೆ ಅಂಥ ದೇವಸ್ಥಾನಗಳು ಬಂದಾಗಿರುತ್ತೆ, ಇಲ್ಲದೇ ಇರೋಂಥ ಓಪನ್ ಇರ್ತವೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಚರಣ್. ನನ್ನ ಜೊತೆ ಲೈವ್ ಜಾಯಿನ್ ಆಗ್ತಾ ಇದ್ದಾರೆ ನೆಹರು ತಾರಾಲಯದಿಂದ. ಚರಣ್, ಈಗ ಈ ರಕ್ತಚಂದ್ರ ಗ್ರಹಣವನ್ನ ಕಣ್ತುಂಬಿಕೊಳ್ಬೇಕು ಅಂತೇಳಿ ಎಲ್ಲರೂ ಕೂಡ ಕಾಯ್ತಾ ಇದ್ರು. ಈ ಸಲ ಮಿಸ್ ಆದರೆ ಇನ್ನ ಮೂರು ವರ್ಷ ಕಾಯಬೇಕು ಅಂತ. ಸದ್ಯ ಈಗ ಹೇಗೆ ಕಂಡು ಬರ್ತಾ ಇದೆ, ಏನಿದೆ ಅಪ್ಡೇಟ್ಸ್?
ಎಸ್ ಪ್ರಭು, ಪ್ರಮುಖವಾಗಿ ಚಂದ್ರಗ್ರಹಣವನ್ನ ನೋಡಬೇಕು ಮತ್ತೆ ಆ ಈ ಒಂದು ರಕ್ತ ಚಂದ್ರಗ್ರಹಣ ಏನಿದೆ ಅದನ್ನ ನೋಡಬೇಕು ಅಂತ ಹೇಳಿ ಸದ್ಯ ನೆಹರು ತಾರಾಲಯಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಕೂಡ ಬಂದಿರುವಂತದ್ದು. ಅದೇ ರೀತಿಯಾಗಿ ಅವರಿಗೆ ಬೇಕಾದಂತಹ ವ್ಯವಸ್ಥೆಗಳನ್ನ ಕೂಡ ಈಗಾಗಲೇ ನೆಹರು ತಾರಾಲಯದಲ್ಲಿ ಮಾಡಲಿಕ್ಕೆ ಆಗಿರುವಂತದ್ದು. ಪ್ರಮುಖವಾಗಿ ಗಮನಿಸ್ತಾ ಇರಬಹುದು, ಏನು ಟೆಲಿಸ್ಕೋಪ್ಗಳೇನಿದೆ ಈ ಒಂದು ಟೆಲಿಸ್ಕೋಪ್ಗಳನ್ನ ಬಳಕೆಯನ್ನ ಮಾಡಿ ಇದರಲ್ಲಿ ಚಂದ್ರನನ್ನ ನೋಡು ನೋಡುವಂತಹ ಪ್ರಯತ್ನವನ್ನ ಕೂಡ ಇಲ್ಲಿನ ಜನರು ಮಾಡ್ತಾ ಇರುವಂತದ್ದು. ಇಲ್ಲಿ ಬಂದಿದ್ದಂತಹ ಒಂದಿಷ್ಟು ಜನಕ್ಕೆ ಯಾಕಂತ ಹೇಳಿದ್ರೆ ಒಂದು ರೀತಿಯಲ್ಲಿ ವಿಸ್ಮಯ, ಅದರ ಜೊತೆಗೆ ಒಂದು ರೀತಿಯಲ್ಲಿ ಸಂತಸವನ್ನ ಕೂಡ ತರ್ತಾ ಇದೆ. ಯಾಕಂತ ಹೇಳಿದ್ರೆ ಈ ರೀತಿಯಾದಂತಹ ಒಂದು ಗ್ರಹಣ ಏನಿದೆ ರಕ್ತ ಚಂದ್ರ ಗ್ರಹಣ, ಇದನ್ನ ನೋಡಬೇಕು ಮತ್ತೆ ಮೂರು ವರ್ಷಕ್ಕೆ ಇದು ಬರೋದನ್ನಂತದನ್ನ ಕೇಳಿ ಆ ಒಂದಿಷ್ಟು ಜನ ಕಾತುರರಾಗಿ ಬರ್ತಾ ಇರುವಂತದ್ದು. ಇದರಿಂದಾಗಿ ಪ್ರಮುಖವಾಗಿ ಸುತ್ತಲೂ ಕೂಡ ಬ್ಯಾರಿಕೇಡ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಯಾಕಂತ ಹೇಳಿದ್ರೆ ಬಂದು ಚಂದ್ರನನ್ನ ನೋಡುವಂತಹ ಅವರ ಸಂಖ್ಯೆ ಕೂಡ ಹೆಚ್ಚಳ ಆಗಿರೋದ್ರಿಂದಾಗಿ, ಈ ಒಂದು ಗ್ರಹಣವನ್ನ ವೀಕ್ಷಣೆ ಮಾಡುವವರ ಸಂಖ್ಯೆ ಹೆಚ್ಚಳ ಆಗಿರೋದ್ರಿಂದಾಗಿ ಇದರಿಂದಾಗಿ ಒಂದಿಷ್ಟು ಆ ಭದ್ರತೆಯನ್ನ ಕೂಡ ಮಾಡಲಾಗಿದೆ. ಪ್ರಮುಖವಾಗಿ ಈಗಾಗಲೇ ಈ ಒಂದು ಚಂದ್ರಗ್ರಹಣ ಆರಂಭ ಆಗಿರುವಂತದ್ದು, ಮತ್ತೆ ಹನ್ನೊಂದು ಗಂಟೆಯ ಸುಮಾರಿಗಾಗಲೇ ಈ ಒಂದು ಚಂದ್ರಗ್ರಹಣ ಅರ್ಧದಷ್ಟು ಸಂಪೂರ್ಣ ಆಗುವಂತದ್ದು. ಈ ನಿಟ್ಟಿನಲ್ಲಿ ಪ್ರಮುಖವಾಗಿ ಜನ ಕೂಡ ಬಂದು ಇದನ್ನ ಗಮನಿಸ್ತಾ ಇರುವಂತದ್ದು. ಇದನ್ನ ಇದರ ಬಗ್ಗೆ ಮಾತಾಡಿಸ್ತಾ ಹೋಗ್ತೀನಿ ಇಲ್ಲಿರುವವ್ರನ್ನ. ಸರ್, ನೋಡಿದ್ರ ಹೇಗಿತ್ತು ಅಂತ?
ಹೋಗಿದೆ, ಅದು ಇದಿದೆ, ಮೋಡ ಇದೆ, ಸರಿಯಾಗಿ ಕಾಣ್ತಾ ಇಲ್ಲ. ಇವಾಗ ಬರೋದು ಬಂದು ಹನ್ನೊಂದು ಗಂಟೆ ಮೇಲೆ ಬರ್ತದಂತೆ, ಆವಾಗ ಬೇಕಾದ್ರೆ ನೋಡ್ಬೋದು.
ಸರ್, ಎಷ್ಟು ಕ್ಯೂರಿಯಸ್ ಆಗಿದ್ದೀರಾ ಸರ್?
ಭಾಳ ಚೆನ್ನಾಗಿದೆ, ನೋಡ್ಬೇಕು ನೋಡ್ಬೇಕಲ್ಲ ಇದೆಲ್ಲ. ಒಂದ್ಸಲ ವರ್ಷಕ್ಕೆ ಎಲ್ಲ ಒಂದು ಇಪ್ಪತ್ತೈದು ವರ್ಷಕ್ಕೆ ಮೂವತ್ತು ವರ್ಷಕ್ಕೆ ಒಂದ್ಸಲ ಬರೋದು ಇದು, ಅದು ನೋಡ್ಬೇಕಲ್ವಾ ನಾವು.
ಸರ್, ಈ ರೀತಿಯಾದಂತಹ ವ್ಯವಸ್ಥೆಗಳನ್ನ ಮಾಡಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಒಳ್ಳೆ ರೀತಿ ಇದು, ಭಾಳ ಮಕ್ಕಳಿಗೆ ಅಡ್ವಾಂಟೇಜ್ ಜಾಸ್ತಿ ಇದು. ಮಕ್ಕಳಿಗೆ ಮಕ್ಕಳಿಗೆ ಎಜುಕೇಷನ್ನಲ್ಲಿ ಇರುವಾಗ ಸೈನ್ಸ್ ಸ್ಟೂಡೆಂಟ್ಸ್ಗೆ ಭಾಳ ಅಡ್ವಾಂಟೇಜ್ ಇದೆ.
ಇದಿಷ್ಟು ಒಂದಿಷ್ಟು ಇಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂತದ್ದು. ಮತ್ತೆ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಚಂದ್ರನನ್ನ ನೋಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ನೈಸರ್ಗಿಕ ಎನ್ನುವಂತೆ ಪ್ರಮುಖವಾಗಿ ಒಂದಿಷ್ಟು ಆಕಾಶದಲ್ಲಿ ಮೋಡಗಳು ಇರೋದ್ರಿಂದಾಗಿ ಚಂದ್ರನ ಆದಿಷ್ಟು ಛಾಯೆಗಳು ಜನರಿಗೆ ನೋಡ್ಲಿಕ್ಕೆ ಕೂಡ ಸಿಗ್ತಾ ಇಲ್ಲ. ಇಲ್ಲಿ ಇನ್ನೊಂದಿಷ್ಟು ಜನರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಹೋಗ್ತೀನಿ. ಪ್ರಮುಖವಾಗಿ ಸರ್, ಈಗ ಪ್ರಮುಖವಾಗಿ ಇವತ್ತು ಬಂದಿದ್ದೀರಾ, ಚಂದ್ರಗ್ರಹಣವನ್ನ ನೋಡ್ತಾ ಇದ್ದೀರಾ, ಈ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ?
ಒಂದು ಬಹಳ ಕುತೂಹಲ ಇದೆ. ಇದು ಒಂದು ಈ ವರ್ಷದ ಕೊನೆಯ ಚಂದ್ರಗ್ರಹಣ. ಹಾಗಾಗಿ ಇಲ್ಲಿ ನಭೋಮಂಡಲದ ವೈವಿಧ್ಯತೆಯನ್ನು ನಾವು ಇವತ್ತು ನೋಡೋದಕ್ಕೆ ಸಾಧ್ಯ ಆಗಬೇಕಾಗಿರುವಂಥದ್ದು. ಬಟ್ ಅನ್ಫಾರ್ಚುನೇಟ್ಲಿ ಮೋಡ ಆಗಿರೋದ್ರಿಂದ ನಮಗೆ ಇಲ್ಲಿ ಸರಿಯಾದ ವ್ಯೂಸ್ ಸಿಗ್ತಾ ಇಲ್ಲ ಅಲ್ಲಿ ನೋಡೋದಕ್ಕೆ. ಅದು ಸ್ವಲ್ಪ ಬೇಜಾರು ಅನ್ನಿಸ್ತಾ ಇದೆ. ಆದರೆ ಇದು ಮೋಡ ಕ್ಲಿಯರ್ ಆಯಿತು ಅಂತಂದರೆ ನಾವು ಅದನ್ನು ಅನುಭವಿಸೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಸರ್, ಈಗ ಪ್ರಮುಖವಾಗಿ ಒಂದಿಷ್ಟು ಕ್ಯೂರಿಯಾಸಿಟಿಗಳಿರ್ತವೆ, ಈ ರೀತಿಯಾಗಿರಬಹುದು ಅಥವಾ ವಿಷನ್ಗಳನ್ನು ನೋಡಿದಾಗ ಆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾ ಅಂತ ಹೇಳಿ.
ಈಗ ಇನ್ನೂ ಆಗಿಲ್ಲ, ಯಾಕೆಂತಂದ್ರೆ ಮೋಡ ಇರೋದ್ರಿಂದ ನಮ್ಗೆ ಅಲ್ಲಿ ಚಂದ್ರ ಸರಿಯಾಗಿ ಕಾಣ್ತಾ ಇಲ್ಲ. ಮೋಡ ಕ್ಲಿಯರ್ ಆಯಿತು ಅಂತಂದ್ರೆ ನಾವು ಅದನ್ನ ನೋಡೋದಕ್ಕೆ ಸಾಧ್ಯ ಆಗುತ್ತೆ.
ಇನ್ನೊಂದಿಷ್ಟು ಜನ ಇದ್ದಾರೆ, ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ಪ್ರಮುಖವಾಗಿ ನೀವು ಕೂಡ ನೋಡ್ತಾ ಇದ್ರಿ ಟೆಲಿಸ್ಕೋಪ್ ಅಲ್ಲಿ, ಹೇಗಿತ್ತು ಎಕ್ಸ್ಪೀರಿಯನ್ಸ್ ಮತ್ತೆ ಎಷ್ಟು ಕ್ಯೂರಿಯಸ್ ಆಗಿದ್ರಿ ಅಂತ?
ತುಂಬ ಕ್ಯೂರಿಯಾಸಿಟಿಯಿಂದನೇ ಬಂದಿದ್ದು, ಬಟ್ ಸ್ವಲ್ಪ ಕ್ಲೌಡಿ ಇದೆ, ಬಟ್ ನೋಡ್ಬೋದು ಅವಾಗ ಅವಾಗ ಮಧ್ಯ ಮಧ್ಯ ಕಾಣಿಸ್ತಿದೆ, ಒಂದು ಸ್ವಲ್ಪ ಸ್ವಲ್ಪ ಕಾಣಿಸ್ತಿದೆ.
ಹೇಗಿತ್ತು ಮೇಡಮ್ ಎಕ್ಸ್ಪೀರಿಯನ್ಸ್ ಅಂತ?
ತುಂಬ ಚೆನ್ನಾಗಿತ್ತು. One once in a lifetime experience, ನಿಜ ಬಂದು ನೋಡಬೇಕು ಹೌದು.
ಆಕ್ಚುಲಿ ಮುಂಚೆ ಯಾವತ್ತಾದ್ರೂ ಈ ರೀತಿಯಾಗಿ ಚಂದ್ರಗ್ರಹಣ ಟೈಮಲ್ಲಿ ಹೋಗಿ ನೋಡುವಂಥದ್ದು ಆ ರೀತಿಯ ಪ್ರಯತ್ನ ಮಾಡಿದ್ರಾ?
ಇಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು, ನೋಡೋಣ ಅಂತ ಅದು ನೋಡೋಕ್ಕಂತಾನೆ ರಿಜಿಸ್ಟರ್ ಮಾಡಿ ಇಲ್ಲಿಗೆ ಬಂದಿದ್ದು.
ಅಂಡ್ ಆಸ್ ವೆಲ್ ಆಸ್ ಇಲ್ಲಿ ಒಂದಿಷ್ಟು ಟ್ರೈನಿಂಗ್ಗಳನ್ನ ಕೊಟ್ಟರು, ಮತ್ತೆ ಒಂದಿಷ್ಟು ಹೇಗೆ ವರ್ಕ್ ಆಗುತ್ತೆ ಅದ್ರ ಬಗ್ಗೆ ಕೊಟ್ಟರು, ಆ ಕ್ಲಾಸಸ್ಗಳೇ ಹೇಗಿತ್ತು?
ತುಂಬ ಚೆನ್ನಾಗಿ ಡೆಮಾನ್ಸ್ಟ್ರೇಟ್ ಮಾಡಿದ್ರು, ಎಕ್ಸ್ಪ್ಲೇನ್ ಮಾಡಿದ್ರು, ಹೆಂಗಾಗುತ್ತೆ ಏನಾಗುತ್ತೆ, ಅದೇನಕ್ಕೆ ರೆಡ್ ಕಲರ್ ಬರುತ್ತೆ ಅಂತೆಲ್ಲ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ನೀಟಾಗಿ ಡೆಮಾನ್ಸ್ಟ್ರೇಷನ್ ಎಲ್ಲ ಮಾಡಿ ಇವಾಗ ಟೆಲಿಸ್ಕೋಪಲ್ಲಿ ಎಲ್ಲರೂ ನೋಡೋಕ್ಕೆ ಚಾನ್ಸ್ ಕೊಟ್ಟಿದ್ದಾರೆ.
ಇದಿಷ್ಟು ಸ್ಥಳೀಯರು ಹೇಳ್ತಾ ಇರುವಂತದ್ದು. ಬಂದಿರುವಂತಹ ಏನು ಜನ ಏನಿದ್ರೆ ಅವರು ಕೂಡ ಹೇಳ್ತಾ ಇರುವಂತದ್ದು ಪ್ರಮುಖವಾಗಿ ಚಂದ್ರಗ್ರಹಣ ಈಗಾಗಲೇ ಆರಂಭಗೊಂಡಿದೆ. ಇದರ ಜೊತೆ ಜೊತೆಗೆ ಒಂದಿಷ್ಟು ಜನ ಕಾತರದಿಂದ ಬರ್ತಾ ಇದ್ದಾರೆ, ಮಕ್ಕಳಾಗಿರ್ಬೋದು, ಹಿರಿಯ ನಾಗರಿಕರುಗಳಾಗಿರ್ಬೋದು. ಅದೇ ರೀತಿಯಾಗಿ ಈ ಸ್ಥಳೀಯ ನಿವಾಸಿಗಳಾಗಿರಬಹುದು, ಚಂದ್ರಗ್ರಹಣ ಯಾವ ರೀತಿಯಾಗಿರುತ್ತೆ, ಚಂದ್ರ ಯಾವ ರೀತಿಯಾಗಿ ಕೆಂಪು ಬಣ್ಣಕ್ಕೆ ತಿರುಗ್ತಾನೆ ಅನ್ನೋದನ್ನ ನೋಡ್ಲಿಕ್ಕೆ ಕೂಡ ಬರ್ತಾ ಇರುವಂತದ್ದು. ಆದ್ರೆ ನೈಸರ್ಗಿಕವಾಗಿ ಮೋಡಗಳು ಅಡ್ಡ ಬರ್ತಾದ್ರಿಂದಾಗಿ ಒಂದಿಷ್ಟು ಆ ಕ್ಲಾರಿಟಿ ಸಿಗ್ತಾ ಇಲ್ಲ, ಮತ್ತೆ ಚಂದ್ರ ಆಗಾಗ ಮರೆಯಾಗಿ ಕಣ್ಣ ಮುಚ್ಚಾಳೆ ಆಡುವಂತಹ ಕೆಲಸಗಳು ಕೂಡ ಆಗ್ತಾ ಇರುವಂತದ್ದು. ಆದ್ರೆ ಇಲ್ಲಿ ಅಳವಡಿಸಿರುವಂತಹ ಟೆಲಿಸ್ಕೋಪ್ಗಳೇನಿದೆ ಮತ್ತೆ ವ್ಯವಸ್ಥೆಗಳೇನಿದೆ, ಚಂದ್ರಗ್ರಹವನ್ನ ವೀಕ್ಷಣೆ ಮಾಡಲಿಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆಗಳೇನಿದೆ ಅದನ್ನ ಕೂಡ ಜನ ಸದುಪಯೋಗ ಪಡಿಸ್ಕೊಳ್ತಾ ಇರುವಂತದ್ದು. ಅದರ ಜೊತೆಗೆ ಒಂದಿಷ್ಟು ಭರವಸೆಯಲ್ಲಿ ಕೂಡ ಇರುವಂತದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ಚಂದ್ರಗ್ರಹಣ ಆರಂಭ ಆಗಿರುವಂತದ್ದು, ಇನ್ನು ಹನ್ನೊಂದು ಗಂಟೆಗೆ ಸಂಪೂರ್ಣ ಚಂದ್ರಗ್ರಹಣ ಆಗತ್ತೆ, ಸಂಪೂರ್ಣವಾಗಿ ಚಂದ್ರ ಕೆಂಪು ಬಣ್ಣಕ್ಕೆ ತಿರುಗುವಂತದ್ದು. ಆ ಒಂದು ಸಂದರ್ಭದಲ್ಲಿ ಚಂದ್ರನನ್ನ ಕಣ್ತುಂಬಿಸ್ಕೋಬೇಕು, ಈ ಒಂದು ರಕ್ತಚಂದ್ರ ಏನಿದ್ದಾನೆ ಅದನ್ನ ಕಣ್ತುಂಬಿಸ್ಕೋಬೇಕು. ಯಾಕಂತ ಹೇಳಿದ್ರೆ ಈ ಒಂದು ಬಾರಿಯನ್ನ ಮಿಸ್ ಮಾಡ್ಕೊಂಡ್ರೆ ಮತ್ತೆ ಮೂರು ವರ್ಷಗಳ ಕಾಲ ಕಾಯ್ಬೇಕಾಗತ್ತೆ. ಪದೇ ಪದೇ ಈ ಚಂದ್ರಗ್ರಹಣಗಳು ಬಂದ್ರೂ ಕೂಡ ಭಾರತ ದೇಶದಲ್ಲಿ ಇದು ಕಾಣ ಸಿಗೋದು ವಿರಳ ಆಗತ್ತೆ. ಯಾಕಂತ ಹೇಳಿದ್ರೆ ಆಗಸ್ಟ್ ಆಗಸ್ಟ್ ಬರುವಂತಹ ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ ಆರರಲ್ಲಿ ಕೂಡ ಈ ಒಂದು ರಕ್ತ ಚಂದ್ರಗ್ರಹಣ ಬರ್ಲಿಕ್ಕಿದೆ. ಆದ್ರೆ ಭಾರತವನ್ನ ಬಿಟ್ಟು ಅಂತ ಹೇಳಿದ್ರೆ ಏಷ್ಯಾದ ಒಂದಿಷ್ಟು ರಾಷ್ಟ್ರಗಳಲ್ಲಿ ಈ ಒಂದು ಚಂದ್ರಗ್ರಹಣ ಕಾಣಿಸೋದಿಲ್ಲ. ಹಾಗಾಗಿ ಮೂರು ವರ್ಷಗಳ ಬಳಿಕ ಮತ್ತೆ ಭಾರತಕ್ಕೆ ಬರೋದ್ರಿಂದಾಗಿ ಎರಡ್ ಸಾವಿರದ ಇಪ್ಪತ್ತ ಎಂಟರವರೆಗೂ ಕಾಯಬೇಕು. ಹಾಗಾಗಿ ಈ ಬಾರಿ ಇದನ್ನ ಕಣ್ತುಂಬಿಸಿಕೊಳ್ಳೋಣ ಅಂತ ಹೇಳಿ ಹಿರಿಯ ನಾಗರಿಕರಿಂದ ಹಿಡಿದು ಪುಟ್ಟ ಪುಟ್ಟ ಮಕ್ಕಳು ಕೂಡ ಬಂದಿರುವಂತದ್ದು. ಪ್ರಭು
ಚರಣ್, ಈಗ ಅಲ್ಲಿ ಜನ ಜಾಸ್ತಿ ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರಿ. ಆಮೇಲೆ ಈಗ ಅಲ್ಲಿ ಮೋಡ ಅಡ್ಡ ಇರೋದ್ರಿಂದ ಇನ್ನೂ ಕೂಡ ಕ್ಲಿಯರ್ ಆಗಿ ನಮಗೆ ಕಾಣಿಸ್ತಾ ಇಲ್ಲ ಅದು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಅಂತ. ಈಗ ಅಲ್ಲಿ ಬರೋದಕ್ಕೆ ಎಷ್ಟು ಗಂಟೆವರೆಗೂ ಅವಕಾಶ ಇದೆ? ಆಮೇಲೆ ಈಗ ಬಂದಂಥವ್ರಿಗೆ ಏನು ವ್ಯವಸ್ಥೆ ಮಾಡಿದ್ದಾರೆ ಅಲ್ಲಿ ಅಂತ, ಅಂದ್ರೆ ಅಲ್ಲಿ ಎಕ್ಸ್ಪ್ಲೇನ್ ಎಲ್ಲ ಮಾಡ್ತಾ ಇದ್ದಾರಾ ಹೇಗೆ ಅಂತ?
ಎಸ್ ಪ್ರಭು, ಪ್ರಮುಖವಾಗಿ ಗಮನಿಸ್ತಾ ಇರಬಹುದು ಏನು ಟೆಲಿಸ್ಕೋಪ್ ಏನನ್ನ ಇಟ್ಟಿದ್ದಾರೆ ಅಲ್ಲಿ ಏನು ಈ ಒಂದು ಸಿಬ್ಬಂದಿಗಳೇನಿದ್ದಾರೆ ಅಲ್ಲಿ ನೆಹರು ತಾರಾಲಯದ ಸಿಬ್ಬಂದಿಗಳೇ ಅದನ್ನ ಮಾನಿಟರಿಂಗ್ ಮಾಡೋದಾಗಿರ್ಬಹುದು. ಮತ್ತೆ ಅದು ಒಂದೊಂದು ಬಾರಿ ಸಾರ್ವಜನಿಕರು ಬಂದು ಉಪಯೋಗಿಸಿದಂತಹ ಸಂದರ್ಭದಲ್ಲಿ ಅದು ಪರ್ಫೆಕ್ಟ್ ಆಗಿ ಕ್ಲಾರಿಫೈ ಆಗೋದಿಲ್ಲ ಅಥವಾ ಅದನ್ನ ಪರ್ಫೆಕ್ಟ್ ಆಗಿ ಸಾರ್ವಜನಿಕರಿಗೆ ಯೂಸ್ ಮಾಡ್ಲಿಕ್ಕೆ ಬರೋದಿಲ್ಲ. ಈ ಒಂದು ಸಂದರ್ಭದಲ್ಲಿ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಅಂತ ಹೇಳಿ ಸಿಬ್ಬಂದಿಗಳನ್ನ ಕೂಡ ನೇಮಕ ಮಾಡಿರುವಂತದ್ದು. ಸಿಬ್ಬಂದಿಗಳು ಏನಿದ್ದಾರೆ ಗಮನಿಸ್ತಾ ಇರಬಹುದು, ಸಿಬ್ಬಂದಿಗಳೇ ಅದನ್ನ ಆಪರೇಟ್ ಮಾಡಿ ಯಾವ ರೀತಿಗೆ ಬೇಕು, ಏಜ್ ಒಂದು ಒಂದಿಷ್ಟು ಸರ್ಟೈನ್ ಏಜ್ಗಳೇನಿದೆ ಆ ಒಂದು ಸರ್ಟೈನ್ ಏಜ್ಗಳಿಗೆ ಸಂಬಂಧಪಟ್ಟ ಹಾಗೆ ಅವುಗಳನ್ನ ಅಡ್ಜಸ್ಟ್ ಮಾಡುವಂತದ್ದು, ಮತ್ತೆ ಆ ಸ್ಕೋಪ್ ಸ್ಕೋಪ್ಗಳೇನಿದೆ ಆ ಒಂದು ಸ್ಕೋಪ್ಗಳನ್ನ ಕೂಡ ಅಡ್ಜಸ್ಟ್ಮೆಂಟ್ ಮಾಡುವಂತಹ ಒಂದು ಪ್ರಕ್ರಿಯೆಯನ್ನ ಕೂಡ ನಡೆಸ್ತಾ ಇರುವಂತದ್ದು. ಅದರ ಜೊತೆಗೆ ಯಾವುದೇ ರೀತಿಯಾಗಿ ನೂಕು ನುಗ್ಗಲು ಆಗಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ಬ್ಯಾರಿಕೇಡ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಇದರ ಜೊತೆಗೆ ಜನಕ್ಕೆ ಬಂದವರಿಗೆ ಕೂಡ ಒಂದಿಷ್ಟು ಎಕ್ಸ್ಪ್ಲೈನ್ ಮಾಡುವಂತಹ ಕೆಲಸ ಕೂಡ ಆಗ್ತಾ ಇದೆ. ಪ್ರಮುಖವಾಗಿ ಏನು ಈಗಾಗಲೇ ಒಂದು ಆಡಿಟೋರಿಯಂನಲ್ಲಿ ಇದರ ಬಗ್ಗೆ ಯಾವ ರೀತಿಯಾಗಿ ಈ ಒಂದು ಚಂದ್ರ ಕೆಂಪು ಬಣ್ಣಕ್ಕೆ ತಿರುಗ್ತಾನೆ ಮತ್ತೆ ಭೂಮಿಯ ಒಂದು ಒಂದಿಷ್ಟು ತಿರುವುಗಳು ಹೇಗಿರುತ್ತೆ ಇದರ ಬಗ್ಗೆ ಕೂಡ ಮಾತಾಡಿಸ್ಲಿಕ್ಕೆ ಆಯ್ತು. ಇದರ ಬಗ್ಗೆ ಒಂದಿಷ್ಟು ಎಕ್ಸ್ಪ್ಲೈನ್ ಅನ್ನ ಕೂಡ ಮಾಡಲಾಯ್ತು.
Okay okay Charan Charan ಚರಣ್ ಚರಣ್ ಹಾಗೆ ಲೈನಲ್ಲಿ ಇರಿ, ನಾನು ಮತ್ತೆ ನಿಮ್ಮನ್ನು ಮಾತನಾಡಿಸ್ತೀನಿ.
ಇದಾದ ಬಳಿಕ ಪ್ರಮುಖವಾಗಿ.
ಒಂದು ಅಪ್ಡೇಟ್ ಸಿಗ್ತಾ ಇದೆ, ಹಾಗೆ ಇರಿ.